ನಮಸ್ಕಾರ ಎಲ್ಲರಿಗೂ. ಇಲ್ಲಿ ನಿಮಗೆ ಮಹಿಳೆಯರಿಗೆ ಪ್ರತಿ ತಿಂಗಳು ಕೂಡ ಏಳು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳಿ ಮೋದಿ ಸರ್ಕಾರದವರು, ಅಂದರೆ ಕೇಂದ್ರ ಸರ್ಕಾರದಿಂದ ಬಂದಿರುವಂಥ ಒಂದು ವಿಚಾರ ಅಂತಲೇ ಹೇಳ್ಬೋದು. ಸೊ ಇದು ಒಂದು ಮೋದಿಯ ಹೊಸ ಯೋಜನೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಯೋಜನೆ ಹೆಸರೇನು ಮತ್ತು ಈ ಒಂದು ಯೋಜನೆ ಅಡಿಯಲ್ಲಿ ನೀವು ಯಾವ್ಯಾವ ಥರ ಏನು ನೀವು ಯಾವ ಥರ ಈ ಒಂದು ಏಳು ಸಾವಿರ ರೂಪಾಯಿನ ಪಡ್ಕೋಬೋದು ಪ್ರತಿ ತಿಂಗಳು ಕೂಡ ಅನ್ನೋ ಒಂದು ಸಂಪೂರ್ಣ ಮಾಹಿತಿನ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನೀವು ಕೊನೆ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗೋದು. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾಯಿದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ತಪ್ಪದೇ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಸೊ ಇಲ್ಲಿ ಮೋದಿ ಸರ್ಕಾರದಿಂದ ಎಲ್ಲ ಮಹಿಳೆಯರಿಗೂ ಕೂಡ ಪ್ರತಿ ತಿಂಗಳು ಏಳು ಸಾವಿರ ರೂಪಾಯಿ ಹಣವನ್ನು ಕೊಡ್ತೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ನೀವು ಪ್ರತಿ ಥರ ಏನು ಯಾವ ಥರ ನಾವು ರಾಜ್ಯ ಸರ್ಕಾರದಿಂದ ಕಾಂಗ್ರೆಸ್ ಕಡೆಯಿಂದ ನಾವು ಯಾವ ಥರ ಪ್ರತಿ ತಿಂಗಳು ಕೂಡ ಎರಡೆರಡು ಸಾವಿರ ರೂಪಾಯಿನ ಪಡ್ಕೊಳ್ತಾ ಇದ್ದೀವೋ ಅದೇ ರೀತಿ ಕೂಡ ಇಲ್ಲಿ ಕೇಂದ್ರ ಸರ್ಕಾರದಿಂದ ಏಳು ಸಾವಿರ ರೂಪಾಯಿ ಹಣವನ್ನು ಪಡ್ಕೋಬೋದು ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಒಂದು ಸಾವಿರ ಅಲ್ಲ, ಎರಡು ಸಾವಿರ ಅಲ್ಲ, ಇಲ್ಲಿ ಏಳು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳಿ ಕೇಂದ್ರ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಸೊ ಈ ಒಂದು ಸ್ಕೀಮ್ನ ಯಾವ ಥರ ಪಡ್ಕೋಬೇಕು, ಯಾವ ಥರ ಈ ಅರ್ಜಿಯನ್ನು ಹಾಕಬೇಕು, ಸೊ ಎಲ್ಲದನ್ನು ಕೂಡ ತಿಳಿಸ್ಕೊಡ್ತೀನಿ. ಸೊ ಈ ಒಂದು ಯೋಜನೆ ಜಾರಿಗೆ ಬಂದಿದ್ದು ಬಂದು ಬಂದಿದ್ದು ಮೊನ್ನೆ ಅಷ್ಟೇ ಬಂದಿರುವಂಥ ಜಾರಿ ಜಾರಿಗೆ ಬಂದಿರುವಂಥದ್ದು ಅಂತ ಹೇಳ್ಬೋದು. ಮೊನ್ನೆ ಅಷ್ಟೇ ಈ ಒಂದು ಯೋಜನೆಯನ್ನು ಲಾಂಚ್ ಮಾಡಿರುವಂಥದ್ದು. ಸೊ ಈ ಒಂದು ಯೋಜನೆ ಅಡಿಯಲ್ಲಿ ಎಲ್ಲ ಮಹಿಳೆಯರಿಗೂ ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಪುರುಷರು ಈ ಒಂದು ಯೋಜನೆ ಯೋಜನೆ ಅಡಿಯಲ್ಲಿ ಏಳು ಸಾವಿರ ರೂಪಾಯಿನ ಪಡ್ಕೊಳ್ಳೋದಕ್ಕಾಗಲ್ಲ. ಮಹಿಳೆಯರು ಮಾತ್ರನೇ ಇಲ್ಲಿ ಪ್ರತಿ ತಿಂಗಳು ಏಳು ಸಾವಿರ ರೂಪಾಯಿನ ಪಡ್ಕೋಬೋದು ಅಂತ ಹೇಳಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಸೊ ಬೇರೆ ಯೋಜನೆಗಳಿಗೆಲ್ಲ ನಾವೇನು ಮಾಡ್ತಾಯಿದ್ವಿ, ಕ್ಯಾಸ್ಟ್ ಮತ್ತು ಯಾವ ವರ್ಗ ಅನ್ನೋದ್ರ ಮೇಲೆ ಡಿಪೆಂಡಾಗಿ ಯಾರಿಗೆ ಇಷ್ಟು ಅಂತ ಹೇಳಿ ಇಲ್ಲಿ ಬರ್ತಾಯಿತ್ತು. ಆದರೆ ಈ ಒಂದು ಯೋಜನೆ ಅಡಿಯಲ್ಲಿ ಯಾವುದೇ ಕ್ಯಾಸ್ಟ್ ಆಗಿರ್ಬೋದು, ನೀವು ಯಾವ ವರ್ಗದವರಾದರೂ ಆಗಿರ್ಬೋದು, ಹಿಂದೂಗಳಾಗಿರ್ಬೋದು, ಮುಸ್ಲಿಮ್ಸ್ ಆಗಿರ್ಬೋದು ಅಥವಾ ಕ್ರಿಶ್ಚಿಯನ್ಸ್ ಆಗಿರ್ಬೋದು, ಯಾವ ವರ್ಗದವರಾಗಿದ್ದರೂ ಪರವಾಗಿಲ್ಲ, ಈ ಒಂದು ಯೋಜನೆಗೆ ನೀವು ಅಪ್ಲೈನ ಮಾಡ್ಬೋದು ಅಂತ ಹೇಳಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಇಲ್ಲಿ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ನಾವು ಕಳೆದ ಎಲ್ಲ ಯೋಜನೆಗಳಲ್ಲಿ ಏನು ಮಾಡಿದ್ರೆ ನಿಮ್ಮ ಇನ್ಕಮನ್ನು ಕೂಡ ಇಲ್ಲಿ ಕನ್ಸಿಡರ್ ಮಾಡ್ತಾಯಿದ್ರು. ಅಂದರೆ ನಿಮ್ಮ ಇನ್ಕಮ್ ಎಷ್ಟಿದೆ ಅಂತ ಹೇಳಿಬಿಟ್ಟು ಡಿಪೆಂಡ್ ಆಗಿ ನಿಮಗೆ ಹಣವನ್ನು ಕೊಡೋದ್ರು ಆಗ್ತಾಯಿತ್ತು. ಆದರೆ ಈ ಒಂದು ಯೋಜನೆಯಲ್ಲಿ ಏನಾಗ್ತಿದೆ ಅಂದರೆ ನಿಮ್ಮ ಇನ್ಕಮ್ ಸರ್ಟಿಫಿಕೇಟ್ ಯಾವುದೇ ಕಾರಣಕ್ಕೂ ಕೂಡ ಅವ್ರಿಗೆ ಅವಶ್ಯಕತೆ ಇಲ್ಲ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಏನು ನಿಮ್ಮ ಯಾವ ವರ್ಗ ಅಂತಲೂ ಯೋಚನೆ ಮಾಡದೆ ಮತ್ತು ನಿಮ್ಮ ಇನ್ಕಮ್ ಸರ್ಟಿಫಿಕೇಟಲ್ಲಿ ಕೂಡ ಎಷ್ಟು ಹಣ ಇದೆ ಅಂತಲೂ ಕೂಡ ಏನು ಏನು ಅದನ್ನು ಕೂಡ ಕನ್ಸಿಡರ್ ಮಾಡದೆ ನಿಮಗೆ ಪ್ರತಿ ತಿಂಗಳು ಕೂಡ ಏಳು ಸಾವಿರ ರೂಪಾಯಿ ಹಣವನ್ನು ಕೊಡ್ತೀವಿ ಅಂತ ಹೇಳಿ ಕೇಳಿ ಹೇಳ್ತಾ ಇದ್ದಾರೆ ಸರ್ಕಾರದವರು. ಆದರೆ ಅದಕ್ಕೆ ಬದಲಾಗಿ ನೀವು ಒಂದು ಕೆಲಸವನ್ನು ಕೂಡ ಇಲ್ಲಿ ಮಾಡಬೇಕು ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಏನು ಆ ಒಂದು ಕೆಲಸ, ಈ ಒಂದು ಯೋಜನೆ ಹೆಸರೇನಂತ ಹೇಳಿ ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋ ವಿಡಿಯೋನ ಮಾತ್ರ ಫ್ರಮ್ ಬಿಗಿನಿಂದ ಎಂಡ್ವರೆಗೂ ವಾಚ್ ಮಾಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗೋದು. ಸೊ ಅದರಲ್ಲಿ ಮೊದಲನೇದಾಗಿ ಈ ಒಂದು ಸ್ಕೀಮ್ ಹೆಸರೇನು, ಈ ಒಂದು ಯೋಜನೆ ಹೆಸರೇನು ಅಂತಂದರೆ bima sakhi yojana ಅಂತೇಳಿ. ಸೊ ಈ ಒಂದು ಯೋಜನೆ ಅಡಿಯಲ್ಲಿ ಪ್ರತಿ ಮಹಿಳೆಯು ಕೂಡ ನಿಮಗೆ ಏಳು ಸಾವಿರ ರೂಪಾಯಿ ಹಣವನ್ನು ಕೊಡ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇಲ್ಲಿ ಮನೆಗೆ ಒಬ್ಬರಿಗೆ ನಾವು ಏಳು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳ್ತಿಲ್ಲ, ಪ್ರತಿ ಮಹಿಳೆ ಕೂಡ ನಾವು ಏಳು ಸಾವಿರ ರೂಪಾಯಿ ನಾವು ಅವರವರೊಂದು ಬ್ಯಾಂಕ್ ಖಾತೆಗೆ ಹಾಕ್ತೀವಿ ಡೈರೆಕ್ಟಾಗಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಅಂದರೆ ಯಾವ ಥರ ಅಂತ ಹೇಳಿ ಕೇಳ್ತಾ ಇದ್ದಾರೆ, ನಿಮ್ಮ ಹತ್ತಿರದಲ್ಲಿರುವಂಥ L I C L I C agent L I C ಬಗ್ಗೆ ಎಲ್ಲರಿಗೂ ಕೂಡ ಗೊತ್ತಾಗಿ ಗೊತ್ತಿರುತ್ತೆ. ಸೊ ಅವ್ರು ನಾರ್ಮಲಾಗಿ ಸೊ ಇಲ್ಲೇನು ಹೇಳ್ತಾರೆ, ನಿಮ್ಮ ಹತ್ತಿರದಲ್ಲಿರುವಂಥ ಡಿಸ್ಟಿಕ್ಕಲ್ಲೋ ಅಥವಾ ತಾಲೂಕಲ್ಲೋ ಹೋಗ್ಬಿಟ್ಟು ಎಲ್ ಐ ಸಿ ಆಫೀಸ್ ಎಲ್ಲಿರುತ್ತೋ ಅಲ್ಲಿ ಹೋಗ್ಬಿಟ್ಟು ನೀವು Bima Sakhi ಯೋಜನೆಗೆ ಅಪ್ಲಿಕೇಶನ್ ಹಾಕಬೇಕು ಅಂತ ಹೇಳಿದರೆ ಅವರು ಅರ್ಜಿಯನ್ನು ಸಲ್ಲಿಸ್ಕೊಡ್ತಾರೆ. ಸೊ ನೀವು ಎಲ್ಲೋ ಹೋಗ್ಬಿಟ್ಟು ಗ್ರಾಮ ಪಂಚಾಯತು ಅಥವಾ ಕರ್ನಾಟಕವನ್ನೋ ಬೇರೆ ಕಡೆ ಎಲ್ಲೂ ಕೂಡ ಹೋಗ್ಬಿಟ್ಟು ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಬರಲ್ಲ. ಸೊ ಈ ಒಂದು ಯೋಜನೆಗೆ ನೀವೇನಾದರೂ ಅಪ್ಲೈ ಮಾಡಬೇಕು ಅಂದರೆ ನಿಮ್ಮ ಹತ್ತಿರದಲ್ಲಿರುವಂಥ L I C office agent ಏನಿರುತ್ತೆ, ಎಲ್ ಐ ಸಿ ಆಫೀಸ್ಗಳೇನಿರುತ್ತೆ, ಸೊ ಅಲ್ಲಿಗೆ ಹೋಗ್ಬಿಟ್ಟು ನೀವು ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ನೀವು ಜಸ್ಟು Bima Sakhi ಯೋಜನೆಗೆ ಅಪ್ಲಿಕೇಶನ್ ಹಾಕಬೇಕು ಅಂತ ಹೇಳಿದ್ರೆ ಅವರೇ ನಿಮ್ಮ ಅಪ್ಲಿಕೇಶನ್ನ ಕೂಡ ಫಿಲ್ ಮಾಡಿಕೊಂಡು ಎಲ್ಲ ಅರ್ಜಿಯನ್ನು ಕೂಡ ಸಲ್ಲಿಸ್ತಾರೆ. ಸೊ ಯಾವ ಥರ ಪ್ರೊಸೀಜರ್ ನಡೆಯುತ್ತೆ ಅಂತ ಹೇಳಿದ್ರೆ, ಸೊ ನೀವು ಒಂದು ಅಪ್ಲಿಕೇಶನ್ ಏನಾದರೂ ಹಾಕಿದ ತಕ್ಷಣ ಅಲ್ಲಿ ನೀವು ಏಜೆಂಟಾಗಿ ವರ್ಕ್ ಮಾಡ್ತಾಯಿದ್ದೀರಾ ಅಂತ ಹೇಳಿ, ಸೊ ಅವ್ರು ನೀವು ಯಾವುದೇ ರೀತಿಯ ಕೆಲಸ ಮಾಡದೇ ಇದ್ದರೂ ಕೂಡ ನಿಮಗೆ ಅವರು ಪ್ರತಿ ತಿಂಗಳು ಕೂಡ ನಿಮಗೆ ಏಳು ಸಾವಿರ ರೂಪಾಯಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಹಾಕೋದಕ್ಕೆ ಡೆಪಾಸಿಟ್ ಮಾಡೋಕ್ಕೆ ಹೋಗ್ತಾ ಇರ್ತಾರೆ. ಸೊ ಪ್ರತಿ ತಿಂಗಳು ಕೂಡ ನಿಮಗೆ ಏಳು ಏಳು ಸಾವಿರ ರೂಪಾಯಿ ಹಣ ಒಂದು ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಬಂದು ಬೀಳ್ತಾ ಇರುತ್ತೆ. ಸೊ ಅದ್ರ ಜೊತೆ ಇನ್ನೊಂದು ನೀವೇನು ಕೆಲಸ ಮಾಡಬೇಕಂದ್ರೆ, ನೀವು ಕೆಲಸ ಮಾಡಿದ್ರು ಕೆಲಸ ಮಾಡದೇ ಇದ್ದರೂ ನಿಮಗೆ ಪ್ರತಿ ತಿಂಗಳು ಬಂದುಬಿಟ್ಟು ಏಳು ಸಾವಿರ ರೂಪಾಯಿ ಹಣ ಬಂದಂತೂ ಬೀಳುತ್ತೆ. ಇನ್ನೊಂದು ಕೆಲಸ ನೀವೇನು ಮಾಡಬೇಕು ಅಂತಂದರೆ, ನೀವು ಯಾರಾದ್ರೂ ಸೇರಿಸಿದ್ರೆ, ಸೊ ನಿಮ್ಮ ಹತ್ರದಲ್ಲಿರುವಂಥ ಯಾರಾದರೂ ಒಬ್ಬರು ನೀವು ಅದಕ್ಕೆ ಏಜೆಂಟಾಗಿ ನೀವು ಮಾಡಿದ್ರೆ ನಿಮಗೆ ಎಕ್ಸ್ಟ್ರಾ ಇಲ್ಲಿ ಇನ್ಕಮ್ ಕೂಡ ಸಿಗುತ್ತೆ ಅಂತ ಹೇಳಿ ಸರ್ಕಾರದವರು ತಿಳಿಸ್ತಾರೆ. ನಿಮಗೆ ಎರಡು ಸಾವಿರ ರೂಪಾಯಿ ಹಣ ಇನ್ಕಮ್ ಆಗಿ ಸಿಗುತ್ತೆ ಅಂತ ಹೇಳಿ ಕೂಡ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ನೀವು ಜಸ್ಟ್ ಹೋಗ್ಬಿಟ್ಟು ಇಲ್ಲಿ ಅರ್ಜಿಯನ್ನು ಹಾಕಿದ್ರೆ ಸಾಕು, ಅವರು ನಿಮಗೆ ಒಂದು Bima Sakhi ಯೋಜನೆಗೆ ಅರ್ಜಿ ಹಾಕಿದ್ರೆ ನೀವು ಅಲ್ಲಿ ಏಜೆಂಟ್ ಆಗಿದ್ರ ಅಂತ ಹೇಳಿ ಅರ್ಥ. ಸೊ ಪ್ರತಿ ತಿಂಗಳು ಕೂಡ ನಿಮಗೆ ಏಳು ಏಳು ಸಾವಿರ ರೂಪಾಯಿ ಹಣ ಕೊಡು ಬ ಹಣ ಕೂಡ ಬಂದು ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಬೀಳ್ತಾ ಇರುತ್ತೆ. ಸೊ ನೀವು ಯಾರಾದರೂ ಹೆಲ್ಪ್ ಮಾಡಿದ್ರೆ, ಅಂದರೆ ಯಾರಾದರೂ ಸೇರಿಸಿದ್ರಿ ಅಂತಂದರೆ ಎಕ್ಸ್ಟ್ರಾ ಎರಡು ಸಾವಿರ ರೂಪಾಯಿ ಕೂಡ ಹಣ ಬರುತ್ತೆ. ಟೋಟಲಾಗಿ ನಿಮಗೆ ಒಂಬತ್ತು ಸಾವಿರ ರೂಪಾಯಿ ಹಣ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ನೀವೇನು ಮಾಡಬೇಕಿಲ್ಲಿ, ನೀವು L I C agent L I C ಆಫೀಸ್ಗಳೆಲ್ಲಿರುತ್ತೋ ಅಲ್ಲಿ ಹೋಗ್ಬಿಟ್ಟು ಇದ್ರ ಬಗ್ಗೆ ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಬೇಕು ಅಂದರೆ ಅದ್ರ ಬಗ್ಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಅವರು ತಿಳಿಸ್ಕೊಡ್ತಾರೆ. ಇಷ್ಟು ಮೋದಿ ಸರ್ಕಾರದ ಯೋಜನೆ ವಿಚಾರ ಅಂತಲೇ ಹೇಳ್ಬೋದು. ಸೊ ನಿಮಗೇನಾದರೂ ಈ ಒಂದು ಯೋಜನೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ತಪ್ಪದೇ ನಿಮಗೇನಾದರೂ ಈ ಒಂದು ವಿಡಿಯೋ ಕೂಡ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಈ ಒಂದು ವಿಡಿಯೋ ಕೂಡ ಲೈಕ್ ಮಾಡಿ, ಹಾಗೆ ಮರಿದೇ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ಕಮೆಂಟ್ ಮುಖಾಂತರ ತಿಳಿಸಿ, ಅದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಮರಿದೇ ಒಂದು ವಿಡಿಯೋನ ಎಲ್ಲರೂ ಎಲ್ಲ ಮಹಿಳೆಯರು ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ.